ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಕಡಲೆಬೇಳೆ ಮಾದ್ಲಿ ಯಾವ ರೀತಿ ಮಾಡೋದನ್ನು ತೋರಿಸ್ಕೊಡ್ತೀನಿ ರೀ ನಾನು ನಿಮ್ಗೆ ಇವತ್ತು. ಇಲ್ಲಿ ನೋಡ್ರಿ, ಈ ಬಟ್ಲೆ ಒಂದು ಬಟ್ಲು ಕಡಲೆಬೇಳೆ ತೊಗೊಂಡೀನಿ ರೀ. ಇದೇ ಬಟ್ಲೆ ಒಂದು ಬಟ್ಲು ಸಕ್ಕರೆ ತೊಗೊಂಡೀನಿ. ನೀವು ಸ್ವಲ್ಪ ಸ್ವೀಟ್ ಜಾಸ್ತಿ ಇಷ್ಟಪಡೋರು ಸಕ್ಕರೆನ ಸ್ವಲ್ಪ ಜಾಸ್ತಿ ಹಾಕೋಬೋದು. ಇಲ್ಲಿ ನೋಡ್ರಿ, ಸ್ವಲ್ಪ ಒಣ ಕೊಬ್ಬರಿ ತುರಿ ತೊಗೊಂಡೀನಿ, ಸ್ವಲ್ಪ ಒಣ ದ್ರಾಕ್ಷಿ, ಸ್ವಲ್ಪ ಬಾದಾಮ್ ತೊಗೊಂಡೀನಿ ರೀ, ಒಂದು ನಾಲ್ಕು ಏಲಕ್ಕಿ ತೊಗೊಂಡೀನಿ, ಇದಕ್ಕೆ ಸ್ವಲ್ಪ ತುಪ್ಪ ತೊಗೊಂಡೀನಿ ರೀ. ಮೊದಲಿಗೆ ಈ ಬೇ ಬೇಳೆನ ಒಂದು ಬೋಗಾಣಿ ಒಳಗೆ ಹಾಕಿ ಒಂದ ಕುದಿ ಕುದಿಸ್ಕೊಂಡ್ರಿ. ಇವನ್ನ ಕುಕ್ಕರ್ನಾಗೂ ಇಡ್ಬೋದು ರೀ, ಆದ್ರೆ ಕುಕ್ಕರ್ನಾಗ ಇಟ್ರೆ ಭಾಳ ಮೆತ್ತಗೆ ಕುದ್ದು ಅಂದ್ರೆ ಇದು ನಮಗೆ ಮತ್ತೆ ವಾಪಸ್ ಇದು ನೀರು ಬಸದು ಹುರಿಬೇಕ್ರಿ. ಬೇಳೆನ ಹುರಿಯಾಕ ಗಾವ್ ಆಗೋದಿಲ್ಲ ರೀ ಇದು. ಅದಕ್ಕೆ ಇಲ್ಲೊಂದು ಬೋಗಾಣಾಗ ನೀರು ಇಟ್ಟೀನಿ ರೀ, ನೀರು ಹೊದಾಡಾಕ್ತಾವ ನೋಡ್ರಿ. ಈಗ ಬೇಳೆ ಹಾಕ್ತೀನಿ. ಒಂದ ಕುದಿ ಕುದಿಸ್ಕೋಬೇಕ್ರಿ. ಇದನ್ನ ಯಾವ ರೀತಿ ಕುದಿಸ್ಕೋಬೇಕು ಅಂತ ತೋರಿಸ್ತೀನಿ ನಾನು ನಿಮಗೆ. ಸ್ವಲ್ಪ ಕುದಿಲಿದು. ಇಲ್ಲಿ ನೋಡ್ರಿ, ಈಗ ಇದು ಬೇಳೆ ಕುದಿಯಾಕತ್ತೈತಿ. ಇದು ಒಂದು ಮೂರರಿಂದ ನಾಲ್ಕು ನಿಮಿಷ ಕುದಿಲ್ರಿ ಇದು. ಇಲ್ಲಿ ನೋಡ್ರಿ, ನಮ್ಮ ಅಜ್ಜಿ ಏನು ಮಾಡಾಕತ್ತಾರ. ನಾ ಕಡ್ಲಿಬೇಳೆ ಮಾದ್ಲಿ ಮಾಡಾಕತ್ತೀನಿ, ನಮ್ಮ ಅಜ್ಜಿ ಈ ರೀತಿ Mat ಹೊಲ್ಯಾಕತ್ತಾರ ನೋಡ್ರಿ. ಪೂರ್ತಿ ತೋರಿಸ್ತೀನಿ ನೋಡ್ರಿ, ಇಷ್ಟು Mat ಹಾಕ್ಯಾರ. ಇದು ಎರಡನೇದ್ರಿ ನಮ್ಮ ಅಜ್ಜಿ Mat ಹೊಲಿಯೋದು. ಈಗ ಶ್ರಾವಣಕ್ಕೆ ಮನೆಯೆಲ್ಲ ಕ್ಲೀನ್ ಮಾಡಿದೀವಲ್ರಿ, ಹಳೆ ಬಟ್ಟೆ ಇದ್ದು ಅವನ್ನೆಲ್ಲ ಒಗಿತೀವಣ್ಣ, ನಾ ಅವನ್ಯಾಕೆ ಒಗಿತಿತ್ತಾ ಇಲ್ಲ Mat ಮಾಡ್ತೀನಿ ಅಂಥೇಳಿ ಈ ರೀತಿ Mat ಮಾಡಾಕತ್ತಾರ ರೀ. ಇನ್ನೊಂದು ಮಾಡ್ಯಾರ, ತೋರಿಸ್ತೀನಿ ತಡ್ರಿ ನಾನು ನಿಮಗೆ. ಇಲ್ಲಿ ನೋಡ್ರಿ, ಮೊದಲು ಇದೊಂದು ಮಾಡಿದ್ರಿ, ಫಸ್ಟ್ ಟೈಮ್ ಇದು ಅಜ್ಜಿ ಮಾಡಿದ್ದು. ಇದನ್ನು ಮಾಡಿ ಈಗ ಮತ್ತೆ ಎರಡನೇದ್ದು ಈ ರೀತಿ ನೋಡ್ರಿ, ಹೊಸ ಮ್ಯಾಟ ಅದಂಗೆ ಆಗೈತಿ ನೋಡ್ರಿ, ಎಷ್ಟು ಚಂದ ಆಗೈತಿ. ಈ ವಯಸ್ಸಿನಾಗೂ ನಮ್ಮ ಅಜ್ಜಿ ಈ ರೀತಿ ಬ್ಯಾಡ್ ಬಿಡ್ರಿ ಅಂದ್ರೂ ನಾ ಮಾಡ್ತೀನಿ ತಾ, ಖಾಲಿ ಅದೀನಿ ಅಂತ ಹೇಳಿ ನೋಡ್ರಿ. ಎರಡನೇ Mat ಮುಗ್ಯಾಕೆ ಬಂತು ನಮ್ಮ ಅಜ್ಜಿ. ನಿನ್ನೆ ಸ್ಟಾರ್ಟ್ ಮಾಡ್ಯಾರ್ರಿ, ಇವತ್ತು ಮುಗ್ಯಾಕೆ ಬಂತು ನೋಡ್ರಿ ಇದು Mat. ಇಲ್ಲಿ ನೋಡ್ರಿ, ಇದು ಬೇಳೆ ಮೂರರಿಂದ ನಾಲ್ಕು ನಿಮಿಷ ಕುದ್ದೈತ್ರಿ. ಈಗ ಭಾಳ ಕುದಿಸ್ಬಾರ್ದ್ರಿ ಇದನ್ನು, ಸ್ವಲ್ಪ ಕುದಿಸ್ಬೇಕು. ತೋರಿಸ್ತೀನಿ ನಾನು ನಿಮಗೆ ಎಷ್ಟು ಕುದಿಸ್ಬೇಕಂತ. ಇಲ್ಲಿ ನೋಡ್ರಿ, ಈ ರೀತಿ ಸ್ವಲ್ಪ ಬಿರ್ಸನ ಇರ್ಬೇಕ್ರಿ. ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿದ್ರೆ ಇದು ಇಷ್ಟ ಒಂದ್ರೊಳಗೆ ಎರಡು ಇಷ್ಟ ಆಗ್ಬೇಕ್ರಿ, ಭಾಳ ಮೆತ್ತಗೆ ಆಗಬಾರ್ದ್ರಿ ಇದು. ಇಷ್ಟ ಕುದಿಸ್ಕೋರಿ ಇದನ್ನು. ಹೊಟ್ಟು ಹೊಡಿಬಾರ್ದ್ರಿ ಇದು ಬ್ಯಾಳಿದು. ಹೊಟ್ಟು ಹೊಡಿತಂದ್ರೆ ಇದು ಮತ್ತೆ ನೀವು ತುಪ್ಪ ಹಾಕಿ ಫ್ರೈ ಮಾಡ್ಬೇಕ್ರಿ ಇದನ್ನು. ಇದು ಫ್ರೈ ಮಾಡೋಕೆ ಆಗೋದಿಲ್ಲ ಇದು. ಅದಕ್ಕೆ ಸ್ವಲ್ಪ ಇಷ್ಟು ಬಿರುಸಂಗೆನ ಕುದಿಸಿ ತಕ್ಕೋರಿ ಇದನ್ನು. ಈಗ ಇದನ್ನು ಪೂರ್ತಿ ನೀರು ಬಸದು ತೆಗಿತೀನಿ ರೀ. ಇಲ್ಲಿ ನೋಡ್ರಿ, ಇದು ಪೂರ್ತಿ ಇದ್ರೊಳಗೆ ಸ್ವಲ್ಪನೂ ಬೇಳೆ ಒಳಗೆ ನೀರು ಉಳಿಬಾರ್ದು ರೀ. ಹಂಗೆ ಪೂರ್ತಿ ನೀರು ಬಸದು ಸ್ವಲ್ಪ ಬೇಳೆ ಆರ್ಬೇಕ್ರಿ, ಇದು ತಣ್ಣಗಾಗ್ಬೇಕ್ರಿ. ಪೂರ್ತಿ ತಣ್ಣಗಾಗುವರೆಗೂ ಈ ರೀತಿ ಬಿಡ್ಬೇಕ್ರಿ ಇದು. ಇದು ಪೂರ್ತಿ ನೀರು ಬಸದ ಮೇಲೆ ಒಂದು ಕಾಟನ್ ಬಟ್ಟೆ ಹಾಕಿ ತೆಳ್ಳಗೆ ಹಾಕ್ಬೇಕ್ರಿ ಇದನ್ನು. ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ. ಇಲ್ಲಿ ನೋಡ್ರಿ, ಇದು ಪೂರ್ತಿಯಾಗಿ ನೀರು ಬಸ್ತೈತ್ರಿ ನೋಡಿ. ಈಗ ನೀರಿಲ್ರಿ. ಈಗ ಇದನ್ನು ತೆಳ್ಳಗೆ ಒಂದು ಕಾಟನ್ ಬಟ್ಟೆ ಹಾಕಿ ಹಾಕ್ತೀನಿ ರೀ. ಇಲ್ಲಿ ನೋಡ್ರಿ, ಈ ರೀತಿ ಒಂದು ಕಾಟನ್ ಬಟ್ಟೆ ಹಾಕಿ ಇವನ್ನ ತೆಳ್ಳಗೆ ಬೇಳೆ ಪೂರ್ತಿ ತಣ್ಣಗಾಗ್ಬೇಕ್ರಿ ಇವು. ಈ ರೀತಿ ತೆಳ್ಳಗೆ ಸ್ವಲ್ಪ ಇದ್ರೊಳಗಿನ ನೀರೆಲ್ಲ ಹೋಗಿ ಪೂರ್ತಿ ತಣ್ಣಗಾಗೋವರೆಗೂ ಈ ರೀತಿ ಹಾಕ್ಬೇಕ್ರಿ ಇದನ್ನು.
ಇಲ್ಲಿ ನೋಡ್ರಿ, ಒಂದು ಬಟ್ಲು ಸಕ್ಕರೆ ತೊಗೊಂಡಿದ್ನಲ್ರಿ, ಇದ್ರೊಳಗಣ ಏಲಕ್ಕಿನೂ ಹಾಕಿನಿ. ಇದನ್ನು ಗ್ರೈಂಡ್ ಮಾಡ್ಕೋತೀನಿ ರೀ. ಈಗ ಇದೊಂದು ಬಟ್ಲು ಸಕ್ಕರೆ ಗ್ರೈಂಡ್ ಮಾಡ್ತೀನಿ. ಸ್ವಲ್ಪ ಸ್ವೀಟ್ ಜಾಸ್ತಿ ಬೇಕನ್ನೋರು ನೀವು ಇದಕ್ಕಿಂತ ಸ್ವಲ್ಪ ಜಾಸ್ತಿ ಸಕ್ಕರೆನ ಹಾಕೋಬೋದು. ಇಲ್ಲಿ ನೋಡ್ರಿ, ಸಕ್ಕರೆ ಗ್ರೈಂಡ್ ಮಾಡ್ಕೊಂಡಿನಿ. ನೋಡ್ರಿ, ಇದು ಬೇಳೆ ಕಾಟನ್ ಬಟ್ಟೆ ಹಾಕಿದ್ವಲ್ರಿ, ಈ ಪೂರ್ತಿ ಈ ರೀತಿ ತಣ್ಣಗಾದ್ಮೇಲೆ ತಕ್ಕೊಂಡು ಇದನ್ನ ಸ್ವಲ್ಪ ತುಪ್ಪ ಹಾಕಿ ಫ್ರೈ ಮಾಡ್ಬೇಕ್ರಿ ಬೇಳೆನ. ನೋಡ್ರಿ, ಈ ರೀತಿ ಒಂದು ಫ್ರೈಯಿಂಗ್ ಪ್ಯಾನ್ ತೊಗೊಂಡಿನಿ, ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೀನಿ.
ಒಂದ್ ಎರಡು ಚಮಚ ಹಾಕ್.
ಹ್ಞೂ ನೋಡಿರಿ, ಈ ರೀತಿ ತುಪ್ಪ ಹಾಕ್ಕೊಂಡು ಈ ಬೇಳೆನ ಹಾಕ್ಕೊಂಡು ಇವನ್ನ ಫ್ರೈ ಮಾಡ್ತೀನಿ. ಈಗ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡ್ರಿ ಒಂದು ಏಳರಿಂದ ಎಂಟು ನಿಮಿಷ ಫ್ರೈ ಮಾಡ್ಬೇಕ್ರಿ. ಇದು ಸ್ವಲ್ಪ ಫ್ರೈ ಮಾಡೋಕೆ ಟೈಮ್ ತೊಗೋತೈತ್ರಿ. ಒಂದು ಏಳರಿಂದ ಎಂಟು ನಿಮಿಷ ಫ್ರೈ ಮಾಡ್ಬೇಕು ಇದನ್ನು. ಇಲ್ಲಿ ನೋಡ್ರಿ, ಇವು ಒಂದು ಏಳರಿಂದ ಎಂಟು ನಿಮಿಷ ಹುರಿದಿನ್ರಿ ಇದನ್ನು ತುಪ್ಪ ಹಾಕಿ. ನೋಡ್ರಿ, ಈ ರೀತಿ ಸ್ವಲ್ಪ ಕಂಪಾಗುವಂಗೆ ಹುರಿಬೇಕ್ರಿ, ಅಂದ್ರೆ ಟೇಸ್ಟ್ ಆಗ್ತೈತೆ ಮಾದ್ಲಿ. ಸ್ವಲ್ಪ ಅರ್ಧಂಬರ್ಧ ಹುರಿಬೇಡ್ರಿ. ತುಪ್ಪ ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ವಾಸನೆ ಬರ್ತೈತೆ ರೀ, ಸ್ಮೆಲ್ ಬರ್ತೈತೆ ಬೇಳೆ. ಹಂಗೆ ಸ್ವಲ್ಪ ಕಂಪಾಗುವಂಗನ ಈ ರೀತಿ ಫ್ರೈ ಮಾಡ್ಕೋರಿ. ಇದನ್ನು ಈಗ ಸ್ವಲ್ಪ ತಣ್ಣಗಾಗಲಿ, ಒಂದು ಎರಡು ನಿಮಿಷ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ತೀನಿ. ಇಲ್ಲಿ ನೋಡ್ರಿ, ಬೇಳೆನ ಈ ರೀತಿ ಸ್ಮೂತಾಗಿ ಗ್ರೈಂಡ್ ಮಾಡ್ಕೊಂಡಿನಿ. ಈಗ ಇದಕ್ಕೆ ಗ್ರೈಂಡ್ ಮಾಡಿದ ಸಕ್ಕರೆನ ಹಾಕಿ ಮಿಕ್ಸ್ ಮಾಡ್ತೀನಿ. ನೋಡಿರಿ, ಡ್ರೈ ಫ್ರೂಟ್ಸು ತುಪ್ಪದಾಗ ಈ ರೀತಿ ಫ್ರೈ ಮಾಡಿ ಇಟ್ಕೊಂಡಿನಿ. ಇವನು ಇದ್ರೊಳಗೆ ಹಾಕಿ ಇದನ್ನು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡಿರಿ. ನೋಡಿರಿ, ಟೇಸ್ಟಿಯಾಗಿರೋಂಥ ಕಡಲೆಬೇಳೆ ಮಾದ್ಲಿ ರೆಡಿ ಆಗೈತಿ. ಈ ಕಡೆ ನಮ್ಮ ಅಜ್ಜಿ ಮ್ಯಾಟ್ನು ರೆಡಿ ಆಗೈತೆ ತಡ್ರಿ, ನಿಮಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಮ್ಮ ಅಜ್ಜಿ Mat ಕೂಡ ರೆಡಿ ಐತೆ ನೋಡ್ರಿ. ನೋಡ್ರಿ, ಎರಡೇ ದಿನದಾಗನ ಈ Mat ಹಾಕ್ಯಾರ ನಮ್ಮ ಅಜ್ಜಿ. ನಾನು ಇದನ್ನೆಲ್ಲ ನಿಮಗೆ ಯಾಕೆ ತೋರಿಸ್ತಾ ಇದ್ದೀನಂದರೆ, ಈ ವಯಸ್ಸಲ್ಲೂ ಅಜ್ಜಿ ಇಷ್ಟು ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೀನಿ ಅಂತಾರೆ. ಇನ್ನೂ ಏನಾದರೂ ಹುಡ್ಕ್ಯಾಡ್ಕೊಂಡು ಕೆಲಸ ಮಾಡ್ತೀನಿ ಅಂತಾರೆ. ನಾವು ಅವ್ರಿಗಿಂತ ಡಬಲ್ ಆ್ಯಕ್ಟಿವ್ ಆಗಿರ್ಬೇಕಲ್ರಿ. ನೋಡಿರಿ, ಹೌಸ್ ವೈಫ್ಗಳಿಗೆ ಹೇಳಾಕತ್ತೀನಿ ನಾನು, ವರ್ಕಿಂಗ್ ವುಮೆನ್ಸ್ ಅಲ್ಲ.
ಸುಮ್ಮನೆ ಅಲ್ಲಿ ಇಲ್ಲಿ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಇದು ಒಂದೇ ಅಂತಲ್ಲ ರೀ, ಬೇರೆ ಬೇರೆ ರೀತಿಯಾಗಿ ಏನಾದರೂ ನಾವು ಕ್ರಿಯೇಟಿವ್ ಆಗಿ ಮಾಡಬಹುದು. ನಾವು ಕೂಡ ಆ್ಯಕ್ಟಿವ್ ಆಗಿ ಇರ್ತೀವಿ ರೀ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಹೊಸ ವಿಡಿಯೋಗಳೊಂದಿಗೆ ಮತ್ತೆ ಸಿಗ್ತೀನಿ. Thank you for watching. Thank you friends. Bye.